ಸರ್, ಪಾಲಾರ್ ಅಂದ್ರೆ ಇದು ಕರ್ನಾಟಕ ಮತ್ತು ತಮಿಳುನಾಡಲ್ಲಿ ಬಾರ್ಡರ್ ಅಂತ ಇರೋ ಜಾಗ ಇತ್ತು. ಈ ಪಾಲಾರಲ್ಲಿ ವಿಶೇಷ ಏನಂದ್ರೆ, ವೀರಪ್ಪನ ಫಸ್ಟು ಕಳ್ತನ ಮಾಡೋ ಸ್ಟಾರ್ಟ್ ಮಾಡಿದ್ದು ಈ ಪಾಲಾರ್ ಬ್ರಿಡ್ಜಿಂದನೇ ಸ್ಟಾರ್ಟ್ ಮಾಡಿದ್ದು. ಗಂಧದ ಮರನ ಸೈಕಲಲ್ಲಿ ತಗೊಂಡು ಸಾಗಿಸ್ತಾ ಇದ್ದ. ಕರ್ನಾಟಕದಲ್ಲಿ ಅವನ್ನ ಅಕ್ರಮ ಸಂಬಂಧ ಇಟ್ಕೊಂಡಿದ್ದ ಈ ಕಡೆ, ಅದರಿಂದ ಸಾಗಿಸ್ತಾ ಇದ್ದ. ಇಲ್ಲಿ ಬರ್ಬೇಕಾದ್ರೆ ಒಬ್ಬ ಹೋಮ್ ಗಾರ್ಡನ್ನು ಚೆಕ್ ಮಾಡ್ದ, ಏಯ್ ವೀರಪ್ಪನ್ ಹಿಡಿಬಾರ್ದು. ಅವನೇ ಫಸ್ಟ್ ಕೊಲೆ ಮಾಡಿದ್ದು, ಫಸ್ಟ್ ಹೋಮ್ ಗಾರ್ಡನ್ ಪೊಲೀಸನ್ನೇ ಸಾಯಿಸಿದ್ದು ಫಸ್ಟ್ ಇದೇ ಜಾಗದಲ್ಲಿ, ಪಾಲಾರ್ ಬ್ರಿಡ್ಜಲ್ಲೇ ಫಸ್ಟ್ ಸಾಯಿಸಿದ್ದು.
ಇದೇ ಜಾಗದಲ್ಲಿ. ಹಾಂ ಹಾಂ ಹಾಂ
ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಅವನು ಫಸ್ಟ್ ಮಾಡೋ ಕೊಲೆ ಮಾಡಿದ್ದು ವೀರಪ್ಪನ್ ಇದೇ ಜಾಗದಲ್ಲಿ. ಈ ಜಾಗದಿಂದನೇ
ಓಕೆ ಓಕೆ ಓಕೆ. ಅಂದ್ರೆ ವೀರಪ್ಪನ್ನು ಆ ಒಂದು ಹೋಮ್ ಗಾರ್ಡ್ನ ಸಾಯಿಸಿದ್ದು.
ಫಸ್ಟ್ ಹೋಮ್ ಗಾರ್ಡನ್ನು ಚೆಕಿಂಗ್ ಪಾಯಿಂಟ್ ಇತ್ತು, ಅದರಿಂದ ಸಾಯಿಸಿದ್ದು.
ಓಕೆ. ಅಲ್ಲ, ಅಲ್ಲಿ ಯಾರು ಅವಾಗೇನು ಏನು ಯಾರು ಕೇಳ್ತಿಲ್ವಾ?
ಏನಿರ್ಲಿಲ್ಲ, ಸುಮ್ಮನೆ ಮಾಮೂಲಿ ಇವಾಗ ಹೆಂಗ್ ಕೆಲಸ ಮಾಡ್ತಾರೆ ಅದೇ ಥರ ಕೆಲಸ ಮಾಡ್ತಿದ್ರು.
ಹಾಂ,
ಏನಿಲ್ಲ, ಫಸ್ಟ್ ಪಾಯಿಂಟ್ ಕಳ್ಳ ಇದು ಮಾಡೋಕ್ಕಲ್ಲ, ಗಂಧದ ಮರ ಸಾಗಣೆ ಮಾಡೋಕ್ಕೆ ಫಸ್ಟ್ ಸೈಕಲಲ್ಲಿ ತಗೊಬಂದು ಸಾಯಿಸಿದ್ದು ಇಲ್ಲೇ ಫಸ್ಟ್ ಜಾಗ.
ಓಕೆ ಓಕೆ ಓಕೆ.
ವೀರಪ್ಪನ ಸೈಕಲ್ ಸಾಗಿಸಿದ್ದ.
ಹಾಂ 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 ಓಕೆ.
ಆಮೇಲೆ ಅವನ ಬೆಳವಣಿಗೆ ಜಾಸ್ತಿ ಇತ್ತು, ಅವನ ಗುಂಪು ಘರ್ಷಣೆ ಜಾಸ್ತಿ ಇತ್ತು. ಆಮೇಲೆ ಪೊಲೀಸರು ಸುಮಾರು ಒಂದು ಮಿಲಿಟ್ರಿ, ಎಸ್ ಟಿ ಎಫ್ ಮತ್ತು ಈ ಜಾಗದಾಗೆಲ್ಲ ಬಂದಿದೆ. ಇದು ನೋಡ್ಸಿ, ಎಸ್ ಟಿ ಎಫ್ ಸುಮಾರು ಒಂದು ಇನ್ನೂರೈವತ್ತು ಜನ ಬಂದು ಈ ಜಾಗದಲ್ಲಿ ಇದ್ರು.
ಹ್ಞೂ ಹ್ಞೂ. ಓ, ಈ ಅದೇ ಎಲ್ಲೊಂದು ಬಿಲ್ಡಿಂಗ್ ಐತಲ್ಲ ಆ ಜಾಗದಲ್ಲಿ.
ಆ ಈ ಬಿಲ್ಡಿಂಗಲ್ಲಿ ಸುಮಾರು ಒಂದು ಇನ್ನೂರು ಜನ ಬ್ಲ್ಯಾಕ್ ಟೈಗರ್ಗಳು ಬಂದು ವೀರಪ್ಪನ ಹಿಡಿಯೋಕ್ಕೋಸ್ಕರ ಈ ಜಾಗದಲ್ಲಿ ಇದ್ರು.
ಹಾಂ ಹಾಂ.
ಈ ಜಾಗದಲ್ಲಿ
ಆ ಟೈಮ್ನಲ್ಲಿ ಆ ಟೈಮ್ನಲ್ಲಿ ನೀವೇನಾಗಿದ್ದೀರಾ ಅಂತ
ನಾವು ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿದ್ವಿ ಈ ಜಾಗದಲ್ಲಿ.
ಇಲ್ಲಿ?
ಹಾಂ, ಟೋಲಲ್ಲಿ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿದ್ದು, ಹೋರಾಟ ಮಾಡ್ತಾ.
ಓಕೆ ಓಕೆ ಓಕೆ.
ಆಮೇಲೆ ಇಲ್ಲೊಂದು ಪೊಲೀಸರು ಒಂದು ಹದಿಮೂರು ಜನನ,
ಅಂದ್ರೆ ಕರ್ನಾಟಕ ಪೊಲೀಸ್ ಸರ್ವಿಸ್ನಲ್ಲಿ ನೀವು
ಹಾಂ ಇದು. ಆಮೇಲೆ ಇಲ್ಲಿ ಕರ್ನಾಟಕದ ಪೊಲೀಸರು ಒಂದು ಹದಿನೈದು ಜನನ ಬಾಂಬ್ ಇಕ್ಕಿ ಬರ್ತಾರ ಬಸ್ಸನ್ನೇ ಶೂಟ್ ಮಾಡ್ಬಿಟ್ಟ.
ಯಾವ ಜಾಗದಲ್ಲಿ ಅದನ್ನ ತೋರಿಸ್ತೀರಾ ಆಮೇಲಿಂದ?
ಇಲ್ಲಿಂದ ಒಂದು ಒಂದು ಹತ್ತು ಕಿಲೋಮೀಟ್ರಲ್ಲಿ ಸರ್. ಇವಾಗ ಆಯ್ತು ನೋಡ್ತೀವಿ ಸರ್, ಆ ಜಾಗದಲ್ಲಿ ಹತ್ತು ಕಿಲೋಮೀಟ್ರಲ್ಲಿ ವಾಡ ಹೋಗ್ಬೇಕು. ಅಲ್ಲಿ ಬರ್ತಾರ ಪೊಲೀಸ್ ವಾಹನಿಗೆ ಬಾಂಬ್ ಇಕ್ಕಿ ಶೂಟ್ ಮಾಡ್ಬಿಟ್ಟ ವೀರಪ್ಪನ.
ಹಾಂ ಹಾಂ ಹಾಂ.
ಸುಮಾರು ಒಂದು ಹದಿನೈದು ಜನ ಕರ್ನಾಟಕ ಪೊಲೀಸ್ ಸತ್ತೋದ್ರು ಸರ್ ಆ ಟೈಮಲ್ಲಿ.
ಓ, ಆ ಟೈಮ್ನಲ್ಲಿ
ಇಲ್ಲಿ ಪಾಲೂರಲ್ಲಿ ವಿಶೇಷ ಏನು ಗೊತ್ತಾ, ಮತ್ತೆ ಕಾವೇರಿ ನೀರನ್ನು ಇಲ್ಲೇ ಹತ್ಕೊಂಡು ಮೇಟೂರು ಡ್ಯಾಮ್ಗೆ ಹೋಗೋ ನೀರು ಇದೇ ಜಾಗ, ಇದೇ ಜಾಗ, ಇದೇ ಜಾಗ ಮೇಟೂರು ಡ್ಯಾಮ್ ನಾವು ಬಿಡ್ತೀವಲ್ಲ ಕಾವೇರಿ ನೀರು, ಅದೆಲ್ಲ ಹರ್ಕೊಂಡು ಇದೇ ಮೇಟೂರ್ಗೆ ಹೋಗೋ ಜಾಗ ಇದು.
ಇದೇ ಜಾಗ. ಬನ್ನಿ ತೋರಿಸ್ ಬನ್ನಿ ಸರ್ ಹಾಗಾದ್ರೆ. ಹಾಂ,
ಹಾಂ, ಜಿಂಕೆ ಮತ್ತೆ ಆನೆಗಳು, ನರಿಗಳು ಮತ್ತೆ ಹಾವುಗಳು, ಕಡವೆಗಳು ದೊಡ್ಡ ದೊಡ್ಡ ಜಿಂಕೆ ಥರ ಅದೆಲ್ಲ ನೋಡಿದ್ವಿ ಸರ್.
ಓಕೆ ಓಕೆ ಓಕೆ. ಹ್ಞೂ.
ಇದೆಲ್ಲ ನಾವು ನೋಡಿದ್ವಿ ಸರ್ ಅವಾಗ.
ಆವಾಗ ನೀವು ಇಲ್ಲಿ ಡ್ಯೂಟಿ ಮಾಡ್ಬೇಕಾದ್ರೆ
ಇದ್ದ ಡ್ಯೂಟಿ ಮಾಡಾಗ ಎಲ್ಲ ನಮ್ಮ ಕಾಗೆಗಳು ಮತ್ತೆ ಅಲ್ಲಿಂದ ಒಂದು ಕಾ ಬರ್ತಾ ಇದ್ರೆ ಸುಮಾರು ಹದಿನೈದು ಇಪ್ಪತ್ತು ಕಾಗೆಗಳು ಬರ್ತಾ ಇರ್ತವೆ.
ಏನಕ್ಕೆ
ಊಟ ಹಾಕ್ತಾರಂತ ಕಾಗೆಗಳಿಗೆ.
ಕಾಗಿಗಳಿಗೆ
ಹಾಂ, ಬಸ್ಸಲ್ಲಿ ಆ ಕಡೆಯಿಂದ ಬಂದ್ರೆ ಎಲ್ಲಾನು ಪ್ರಸಾದ ಹಾಕೊಂಡು ಹೋಗೋರು ಜನ.
ಆವಾಗ ಅದು ಈಗಲೂ ಬರ್ತಾವ ಅಂತ?
ಹಾಂ, ಈಗಲೂ ಬರ್ತವೆ ಒಂದೊಂದು ಸರ್, ಇವಾಗ ಕಡಿಮೆ ಆಗಿದೆ.
ಹಾಂ ಹಾಂ
ಅವಾಗ ಕಾಗೆಗಳು ಜಾಸ್ತಿ ಇದ್ದು, ನಾವಿದ್ದಾಗ ಊಟ ಹಾಕ್ತೀವಂತ ಕಾಗೆಗಳಿಗೆ.
ಹಾಂ.
ಸುಮ್ ಬಸ್ ಬರ್ತಾ ಇದೆ ಅಂದ್ರೆ ಗೊತ್ತಾಗೋದು ಕಾಗೆಗಳು. ಬಸ್ Tamil Nadu bus
ಅಂದರೆ ಯಾವ bus sir? Tamil Nadu bus ಬರ್ಬೇಕಾದ್ರೆ ಅವಾಗ ಕಾಗಿಗಳಿಗೆ ಊಟ ಹಾಕೊಂಬರ ಸತತವಾಗಿ ಹಾಕೊಂಬಂದಿರ್ತಾರೆ.
ಹಾಂ ಬರ್ತಾ ಹಾಕ ಬರ್ತಾ ಇರೋರು, ಒಬ್ಬ ಕಾ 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 ಅನ್ಕೊಂಡು ಬರ್ತಾ ಇರೋರು ಸರ್.
ಆ ಟೈಮಿಂಗ್ಸು ಅವುಗಳಿಗೆ ಗೊತ್ತಾಗಿರೋದು
ಆ ಗೊತ್ತಾಗಿರೋದು ನಮ್ಗಿಂತ ಮುಂಚೆಗೆ ಕಾಗೆಗೆ ಗೊತ್ತಾಗಿರೋದು.
ಗೊತ್ತಾಗಿರೋದು. ಓ, ಇವ್ರು ಬರ್ತಾ ಇದ್ದಾರೆ ಊಟ ಹಾಕ್ತಾರೆ.
ಹಾಂ, ಈ ಕಾಗೆ ಬರ್ತಾ ಇದೆ ಅಂದ್ರೆ ಬಸ್ ಬರ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳೋ.
ಓ ಸೂಪರ್ ಸರ್, ಒಳ್ಳೆ ಹಂಗಾರೆ ವಿಶೇಷತೆ ಐತಿ ಹಂಗಾರೆ ಏನಾದ್ರು.
ಹಾಂ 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 ಹೌದು, ಇದೇ ಪಾಲಾರ್ ಬ್ರಿಡ್ಜ್ ನೋಡಿ, ಇದು ದೊಡ್ಡದು. ಹಾಂ ಹಾಂ, ಇಲ್ಲಿ ಅಲ್ಲಿ ಬನ್ನಿ.
ಹೌದ್ರಾ? ಅಷ್ಟು ಬನ್ನಿ ಬನ್ನಿ ನೋಡೋಣ ಬನ್ನಿ, ಫಾಲೋವರ್ ಬಿದ್ದು ನೋಡೋಣ ಬನ್ನಿ.
ಅದ್ಭುತವಾಗೈತಲ್ಲ ಸರ್ ನೋಡೋದಕ್ಕೆ.
ನೋಡಿ, ಇದು ಹದಿನೆಂಟು ಸಾವಿರ ಕಿಲೋಮೀಟರ್ ಇದೆ.
ಹಾ.
ವೀರಪ್ಪನ ಬೆಟ್ಟ ನೋಡಿ, ಇದೆ ಇದು ಜಾಗ ಇಟ್ಕೊ, ಈ ಜಾಗ ಇಟ್ಕೊ.
ಹ್ಞೂ, ಇದು ಓಕೆ.
ಹ್ಞೂ ಹ್ಞೂ ನೋಡಿ.
ಓ, ಚಿರಸ್ಮರಣೆ.
ಹ್ಞೂ
ಬಿ ಸಿ ಮೋಹನಯ್ಯ ಅರಣ್ಯ ರಕ್ಷಕ ಇವರು ಕರ್ತವ್ಯ ನಿರತರಾಗಿದ್ದಾಗ ದಿನಾಂಕ ನಾಲ್ಕು ಎಂಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಂದು ಹಂತಕರ ಗುಂಡಿಗೆ ಬಲಿಯಾಗಿ ಹುತಾತ್ಮರಾದರು. ಸ್ಥಳ ಪಾಲಾರ್, ಕರ್ನಾಟಕ ಅರಣ್ಯ ಇಲಾಖೆ. ಓಕೆ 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 ಇದು
ಹ್ಞೂ ನೋಡಿ, ಇದು ನೀರು ಫುಲ್ಲು ಹರಿತದೆ. ತಮಿಳ್ನಾಡಿಂದ ಮಳೆ ಬಂದಾಗ ಈ ಬ್ರಿಡ್ಜ್ ಅಲ್ಲಿಂದ ಇಲ್ಲಿದ್ದಿಲ್ಲ, ಅಲ್ಲಿವರೆಗೂ ಹರ್ಕೊಂಡು ಹೋಗ್ತದೆ.
ಹಾಂ ಹಾಂ
ಸುಮಾರು ನೋಡೋಕ್ಕೆ ಅದು ಒಂದು ಅದ್ಭುತ ಇದ್ದಂಗೆ, ಒಂದು ಒಬ್ಬ ಮನುಷ್ಯ ಕೊಚ್ಕೊಂಡು ಹೋಗ್ಬಿಡ್ತಾನೆ ಹಂಗೆ. ಈ ಬ್ರಿಡ್ಜ್ ಮೇಲೆ ಹೋಗ್ಬಿಡ್ತದೆ ಸರ್ ನೀರು ಹಂಗೆ ಅಂತ ನೀರು ಬಂದು.
ಅಷ್ಟು ತುಂಬಿ ಹೋಗ್ತಾ ಇರ್ತದೆ.
ಹಾಂ ಹೋಗ್ತದೆ. ಹಾಂ, ಈ ಕಡೆ ನೋಡಿ.
ಓಕೆ. ಓ, ಈ ಕಡೆ. ಹ್ಞೂ, ಏನು ಸರ್ ಸೂಪರ್ ಆಗಿದೆಯಲ್ಲ ಸರ್ ನೋಡೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಖುಷಿ ಆಗುತ್ತೆ ನೋಡಿ ಅಂತ ಜಾಗದಲ್ಲಿ ಇದು. ಹಂಗಾರೆ ಸರ್ ಈ ಬಾರ್ಡ್ರಿಂದ ಇದೆಲ್ಲ ತಮಿಳ್ನಾಡಿಗೆ ಸೇರುತ್ತೆ.
ಹಾಂ, ತಮಿಳ್ನಾಡು ಬಾರ್ಡ್ರ್ ಇದೆಲ್ಲ ತಮಿಳ್ನಾಡು. ಹ್ಞೂ, ಅಲ್ಲಿಂದ ತಮಿಳ್ನಾಡೆ.
ಇದೆಲ್ಲ ತಮಿಳ್ನಾಡು ಬಾರ್ಡ್ರು. ಓ, ಅಲ್ಲೊಂದು ಬಾರ್ಡ್ರ್ ಇದೆಯಲ್ಲ.
ಹಾಂ, ಅದೇ ಅದೇ ಕರ್ನಾಟಕ ತಮಿಳ್ನಾಡು.
ಹಾಂ ಹಾಂ ಇದು ಒಂದು ಪಾಲಾರ್ ಬ್ರಿಡ್ಜು.
ಹ್ಞೂ ಪಾಲಾರ್ ಬ್ರಿಡ್ಜ್ ಇದು. ಹೌದು.
ಓಕೆ, ಬನ್ನಿ.
ಹ್ಞೂ ವಿಶೇಷ ಮಾಮೂಲಿನೆಲ್ಲ ಇದೆ.
ಇನ್ನೇನು ಸರ್ ಇಲ್ಲಿನ ವಿಶೇಷತೆಗಳು? ಹೌದಾ?
ಇದು ಪೊಲೀಸರು ಇಲ್ಲಿ ಒಂದು ಭಕ್ತಿ ಅನ್ನೋದಿತ್ತು, ಪೊಲೀಸಲ್ಲಿ ಒಂದು ಭಕ್ತಿ ಅನ್ನೋದಿತ್ತು.
ಹಾಂ, ಓಕೆ.
ಈ ಭಕ್ತಿ ಅನ್ನೋದು ಇದು ಈ ಥರ ಕಟ್ಟಿರಲಿಲ್ಲ, ನಮ್ಮ ಮಂಟಪ ಥರ ಇತ್ತು ಅವಾಗ.
ಹಾಂ ಹ್ಞೂ
ಈ ಭಕ್ತಿನ ಪೊಲೀಸರು ದಿನ ಪ್ರತಿ ದಿನಾನು ಸ್ನಾನ ಮಾಡಿ ಅಲ್ಲಿಂದ ಹೊಳೆಯಿಂದ ಸ್ನಾನ ಮಾಡ್ಕೊಂಬಂದು ಸತತವಾಗಿ ಎಲ್ಲ ಪೊಲೀಸರು ಇಲ್ಲಿ ಪೂಜೆ ಮಾಡೋರು.
ಹಾಂ,
ವಾರಕ್ಕೆ ಒಂದು ಸಾರಿ ಎಲ್ಲರೂ ಇಲ್ಲಿ ಪೂಜೆ ನಿಂತ್ಕೊಂಡು ಪೂಜೆ ಮಾಡೋರು ಸರ್ ನಾವು.
ಹೌದ್ರಾ?
ಹಾಂ.
ಓಕೆ.